ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಸುವರ್ಣಯುಗ ಎಂದು ಕರೆಸಿಕೊಳ್ಳುವಂತಹ ಗುಪ್ತ ಸಾಮ್ರಾಜ್ಯದ ಬಗ್ಗೆ ಕಳೆದ ತರಗತಿಯಲ್ಲಿ ನಾವು ಗುಪ್ತ ಸಾಮ್ರಾಜ್ಯದ ಇತಿಹಾಸದ ಅಧ್ಯಯನಕ್ಕೆ ಲಭ್ಯವಿರುವಂತಹ ಆಧಾರಗಳ ಬಗ್ಗೆ, ಗುಪ್ತ ಸಾಮ್ರಾಜ್ಯದ ಸ್ಥಾಪಕನಾದಂತಹ ಶ್ರೀಗುಪ್ತನ ಬಗ್ಗೆ, ಆರಂಭದ ಅರಸರುಗಳ ಬಗ್ಗೆ ಮಾಹಿತಿ ತಿಳಿದುಕೊಂಡಿದ್ದೆವು. ಶ್ರೀಗುಪ್ತನ ನಂತರ ಮತ್ತೊಬ್ಬ ಪ್ರಸಿದ್ಧ ಅರಸನೆಂದರೆ ಒಂದನೇ ಚಂದ್ರಗುಪ್ತ. ಒಂದನೇ ಚಂದ್ರಗುಪ್ತನ ಕಾಲದಲ್ಲಿ ಗುಪ್ತ ಸಾಮ್ರಾಜ್ಯ ಪ್ರವರ್ಧಮಾನಕ್ಕೆ ಬಂದಿತು. ಒಂದನೇ ಚಂದ್ರಗುಪ್ತ ಗುಪ್ತ ಸಾಮ್ರಾಟರಲ್ಲಿ ಆರಂಭದ ಶ್ರೇಷ್ಠ ಅರಸರಲ್ಲಿಯೂ ಒಬ್ಬ. ಒಂದನೇ ಚಂದ್ರಗುಪ್ತನ ನಂತರ ಅಧಿಕಾರಕ್ಕೆ ಬಂದವನೇ ಆತನ ಮಗನಾದಂತಹ ಸಮುದ್ರಗುಪ್ತ. ಸಾಮಾನ್ಯ ಶಕವರ್ಷ ಮುನ್ನೂರ ಮೂವತ್ತೈದರಿಂದ ಮುನ್ನೂರ ಎಪ್ಪತ್ತೈದರವರೆಗೆ ಸಮುದ್ರಗುಪ್ತ ಆಳ್ವಿಕೆಯನ್ನು ಮಾಡಿದ. ಭಾರತದ ಹಲವು ಶ್ರೇಷ್ಠ ಅರಸರುಗಳಲ್ಲಿ ಸಮುದ್ರಗುಪ್ತನಿಗೆ ವಿಶೇಷವಾದಂತಹ ಸ್ಥಾನವಿದೆ. ಗುಪ್ತ ಸಾಮ್ರಾಜ್ಯದ ವಿಸ್ತರಣೆಯನ್ನ ಮಾಡಿದಂತಹ ಕೀರ್ತಿಯು ಸಮುದ್ರಗುಪ್ತನಿಗಿದೆ. ಜೊತೆಗೆ ಗುಪ್ತ ಸಾಮ್ರಾಜ್ಯದ ಸುವರ್ಣಯುಗಕ್ಕೆ ಬುನಾದಿಯನ್ನು ಹಾಕಿದವನು ಸಮುದ್ರಗುಪ್ತ. ಸಮುದ್ರಗುಪ್ತನ ಪಟ್ಟಾಭಿಷೇಕ ಒಂದನೇ ಚಂದ್ರಗುಪ್ತನ ನಂತರ ಆಯಿತು. ಒಂದನೇ ಚಂದ್ರಗುಪ್ತ ತನ್ನ ಅಂತ್ಯ ಆಡಳಿತದ ಅಂತ್ಯದಲ್ಲಿ ತನ್ನ ಸಭಿಕರನ್ನೆಲ್ಲ ಕರೆದು ರಾಜಾಸನದಲ್ಲಿ ರಾಜ್ಯಸಭೆಯಲ್ಲಿ ಸಮುದ್ರಗುಪ್ತನನ್ನ ಆಹ್ವಾನಿಸಿ ಸಿಂಹಾಸನದ ಮೇಲೆ ಕೂಡಿಸಿ ಇಡೀ ಪ್ರಪಂಚವನ್ನೇ ಆಳಲಿಕ್ಕೆ ನೀನು ಸಮರ್ಥ ಎಂದು ಪಟ್ಟಾಭಿಷೇಕ ಕಾರ್ಯವನ್ನು ನೆರವೇರಿಸಿದ. ವಿ ಎಸ್ ಸ್ಮಿತ್ ರವರ ಪ್ರಕಾರ ಒಂದನೇ ಚಂದ್ರಗುಪ್ತನ ನಂತರ ಕಚನೆಂಬ ಅರಸ ಆಳ್ವಿಕೆಯನ್ನು ಮಾಡಿದ್ದ ಎನ್ನುವುದಕ್ಕೆ ಅವರು ಕಚ ಎಂಬ ಅಂಕಿತವುಳ್ಳಂತಹ ಹಲವಾರು ಬಂಗಾರದ ನಾಣ್ಯಗಳನ್ನು ಆಧಾರವಾಗಿ ಸಾಬೀತುಪಡಿಸ್ತಾರೆ. ಆದರೆ ಇತ್ತೀಚಿನ ಸಂಶೋ ಸಂಶೋಧನೆಗಳ ಪ್ರಕಾರ ಸಮುದ್ರಗುಪ್ತನೇ ಕಚನೆಂಬ ಮಾಹಿತಿ ದೊರೆತಿದೆ. ಸಮುದ್ರಗುಪ್ತ ಮಹಾನ್ ಪರಾಕ್ರಮಿ ಮತ್ತು ದಿಗ್ವಿಜಯಿ ಅರಸ, ನೂರು ಕದನಗಳ ವೀರ, ನೂರು ಕದನಗಳ ಸಿಂಹ. ಈತನ ಪರಾಕ್ರಮದ ಬಗ್ಗೆ ಅಲಹಾಬಾದ್ ಸ್ತಂಭ ಶಾಸನ ವರ್ಣಿಸುತ್ತದೆ. ಜೊತೆಗೆ ಈತನ ದಿಗ್ವಿಜಯಗಳ ಬಗ್ಗೆ ನಮಗೆ ಅಲಹಾಬಾದ್ ಸ್ತಂಭ ಶಾಸನ ಮಾಹಿತಿಯನ್ನು ನೀಡುತ್ತೆ. ಇತಿಹಾಸಕಾರರಾದ ವಿ ಎಸ್ ಸ್ಮಿತ್ ರವರು ಸಮುದ್ರಗುಪ್ತನನ್ನ ಭಾರತದ ನೆಪೋಲಿಯನ್ ಎಂದು ಕರೆಯುತ್ತಾರೆ. ಫ್ರಾನ್ಸ್ನ ಚಕ್ರವರ್ತಿಯಾದಂತಹ ನೆಪೋಲಿಯನ್ ಹಾಗೂ ಭಾರತದ ಗುಪ್ತ ಸಾಮ್ರಾಜ್ಯದ ಸಮುದ್ರಗುಪ್ತನಲ್ಲಿ ಇರುವಂತಹ ಅಂಶಗಳನ್ನು ಪರಿಗಣಿಸಿ ವಿ ಎಸ್ ಸ್ಮಿತ್ ರವರು ಸಮುದ್ರಗುಪ್ತನನ್ನ ಭಾರತದ ನೆಪೋಲಿಯನ್ ಎಂದು ಕರೆಯುತ್ತಾರೆ. ಇನ್ನು ಸಮುದ್ರಗುಪ್ತನ ಸೈನಿಕ ಸಾಧನೆಗಳ ಬಗ್ಗೆ ನಮಗೆ ಮಾಹಿತಿಯನ್ನು ತಿಳಿಸುವಂತಹ ಶಾಸನವೆಂದರೆ ಅಲಹಾಬಾದ್ ಸ್ತಂಭ ಶಾಸನ ಅಥವಾ ಪ್ರಯಾಗ ಪ್ರಶಸ್ತಿ ಎಂದು. ಅಲಹಾಬಾದ್ ಸ್ತಂಭ ಶಾಸನ ಸಮುದ್ರಗುಪ್ತನ ಸಂಧಿ ವಿಗ್ರಹಕ ಮತ್ತು ಸೇನಾಧಿಪತಿಯಾದಂತಹ ಹರಿಸೇಣನಿಂದ ರಚಿಸಲ್ಪಟ್ಟಿತ್ತು. ಈ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಸಮುದ್ರಗುಪ್ತ ತನ್ನನ್ನು ಲಿಚ್ಚವಿ ದೌಹಿತ್ರ ಎಂದು ಕರೆದುಕೊಂಡಿದ್ದಾನೆ. ಲಿಚ್ಚವಿ ದೌಹಿತ್ರ ಎಂದರೆ ಲಿಚ್ಚವಿಯ ಮಹಾರಾಣಿಯ ಮಗನೆಂದು ತನ್ನನ್ನು ತಾನು ಕರೆದುಕೊಂಡಿದ್ದಾನೆ. ಸಂಸ್ಕೃತ ಭಾಷೆಯಲ್ಲಿರುವಂತಹ ಈ ಶಾಸನ ಒಟ್ಟು ಮೂವತ್ತ್ ಮೂರು ಸಾಲುಗಳನ್ನು ಒಳಗೊಂಡಿರುವಂತಹ ಶ್ರೇಷ್ಠ ಶಾಸನ. ಪದ್ಯ ಮತ್ತು ಗದ್ಯ ಶೈಲಿಯಲ್ಲಿರುವಂತಹ ಚಂಪು ಶೈಲಿಯ ಈ ಶಾಸನ ಕಾವ್ಯ ರೂಪದಲ್ಲಿ ದೊರೆತಿರುವಂಥದ್ದು. ಈ ಶಾಸನ ಪೂರ್ವದಲ್ಲಿ ಕೌಸಂಬಿಯಲ್ಲಿ ಅಶೋಕನಿಂದ ಸ್ಥಾಪಿಸಲ್ಪಟ್ಟಿತ್ತು. ಒಂದು ಬದಿಯಲ್ಲಿ ಅಶೋಕನ ಸಾಧನೆಗಳು, ಮತ್ತೊಂದು ಬದಿಯಲ್ಲಿ ಸಮುದ್ರಗುಪ್ತನ ಸಾಧನೆಗಳನ್ನು ನಾವು ಕಾಣಬಹುದು. ಇದನ್ನ ಸಾವಿರದ ಮುನ್ನೂರ ಅರವತ್ತೇಳರಲ್ಲಿ ಫಿರೋಜ್ ಶಾ ತುಘಲಕ್ ಅಲಹಾಬಾದ್ಗೆ ಸ್ಥಳಾಂತರಿಸಿದನು. ಈ ಶಾಸನದಲ್ಲಿ ಒಟ್ಟು ನಾವು ಅಶೋಕ, ಸಮುದ್ರಗುಪ್ತ ಮತ್ತು ಜಹಂಗೀರ್ ಮೂವರು ಅರಸರುಗಳ ಬಗ್ಗೆ ಮಾಹಿತಿಯನ್ನ ನಾವು ಕಾಣಬಹುದು. ಆದರೆ ಮೂಲತಃ ಈ ಶಾಸನ ಅಶೋಕನಿಗೆ ಸಂಬಂಧಪಟ್ಟಂತಹ ಶಾಸನ. ಮತ್ತೊಂದು ಬದಿಯಲ್ಲಿ ಸಮುದ್ರಗುಪ್ತನ ಸಾಧನೆಗಳನ್ನು ಹರಿಶೇಣನಿಂದ ಕೆತ್ತಿಸಲ್ಪಟ್ಟಿತ್ತು. ಹರಿಶೇಣ ಶ್ರೇಷ್ಠ ವಿದ್ವಾಂಸ. ಈ ಶಾಸನದಲ್ಲಿ ತನ್ನ ರಾಜನಾಗಿರುವಂತಹ ಸಮುದ್ರಗುಪ್ತನನ್ನ ಅತ್ಯಂತ ವರ್ಣರಂಜಿತ ರೀತಿಯಲ್ಲಿ ಆತನ ಗುಣಗಾನ ಮಾಡಿದ್ದಾನೆ. ಈ ಶಾಸನದ ಸಾಲುಗಳಲ್ಲಿ ಸಮುದ್ರಗುಪ್ತನ ಪರಾಕ್ರಮವನ್ನು ವರ್ಣಿಸುತ್ತಾ ಹರಿಶೇಣ, ಸಮುದ್ರಗುಪ್ತನ ಮೈಯ ಮೇಲೆ ಯುದ್ಧದ ಗಾಯಗಳು ಪದಕದಂತೆ ಅಲಂಕರಿಸಿವೆ ಎಂದು ವರ್ಣಿಸುತ್ತಾನೆ. ಸಮುದ್ರಗುಪ್ತನ ದಿಗ್ವಿಜಯ, ವೈಯಕ್ತಿಕ ಪರಾಕ್ರಮ, ಗುಣ ಸ್ವಭಾವದ ಬಗ್ಗೆ ಈ ಶಾಸನಗಳಲ್ಲಿ ಹರಿಶೇಣ ನಮೂದಿಸಿದ್ದಾನೆ. ಆದರೆ ಈ ಶಾಸನಗಳಲ್ಲಿ ಈ ಶಾಸನದಲ್ಲಿ ಅಶ್ವಮೇಧ ಯಾಗದ ಬಗ್ಗೆ ಮಾಹಿತಿ ನಮಗೆ ದೊರೆಯುವುದಿಲ್ಲ. ನೂರು ಕದನಗಳ ವೀರ ಸಮುದ್ರಗುಪ್ತ, ಶಕ್ತಿಯಲ್ಲಿ ಇಂದ್ರ, ಸಂಪತ್ತಿನಲ್ಲಿ ಕುಬೇರ, ಬುದ್ಧಿಶಕ್ತಿಯಲ್ಲಿ ಬೃಹಸ್ಪತಿ ಎಂದು ಹರಿಶೇಣ ವರ್ಣಿಸುತ್ತಾನೆ.
ಈ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಅಲಹಾಬಾದ್ ಸ್ತಂಭ ಶಾಸನದ ಮಾಹಿತಿಯಂತೆ ಸಮುದ್ರಗುಪ್ತನ ದಿಗ್ವಿಜಯಗಳನ್ನು ನಾವು ನೋಡುವುದಾದ್ನಪ್ಪ ಅಂದ್ರೆ ಆರ್ಯವರ್ತ ಅಥವಾ ಉತ್ತರ ಭಾರತ, ಆರ್ಯವರ್ತದ ದಿಗ್ವಿಜಯ, ಇದನ್ನು ಹದಿಮೂರು ಮತ್ತು ಹದಿನಾಲ್ಕನೇ ಸಾಲುಗಳಲ್ಲಿ ನಾವು ಕಾಣಬಹುದು. ಅಡವಿ ರಾಜ್ಯಗಳ ದಿಗ್ವಿಜಯ, ದಕ್ಷಿಣ ಭಾರತದ ದಿಗ್ವಿಜಯ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲಿನಲ್ಲಿ, ಜೊತೆಗೆ ಗಡಿನಾಡಿನ ರಾಜ್ಯಗಳ ದಿಗ್ವಿಜಯ ಮತ್ತು ಗಣರಾಜ್ಯಗಳ ದಿಗ್ವಿಜಯ. ಸಮುದ್ರಗುಪ್ತನ ದಿಗ್ವಿಜಯಗಳ ಕುರಿತಾಗಿ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ನಮಗೆ ದೊರೆಯುತ್ತದೆ. ಇದು ಅಲಹಾಬಾದ್ ಸ್ತಂಭ ಶಾಸನದ ಚಿತ್ರ. ಇಲ್ಲಿ ತಾವು ಗಮನಿಸಬಹುದು, ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಮೂಲಃ ಮೂಲತಃ ಅಶೋಕನ ಶಾಸನ ಇದು. ಕೌಸಂಬಿಯಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಶಾಸನ. ಒಂದು ಬದಿಯಲ್ಲಿ ಅಶೋಕನ ಸಾಧನೆಗಳು, ಮತ್ತೊಂದು ಬದಿಯಲ್ಲಿ ಸಮುದ್ರಗುಪ್ತನ ಸಾಧನೆಗಳನ್ನ, ಮತ್ತು ಒಂದು ಸಾಲಿನಲ್ಲಿ seventh lines cut away by Jahangir inscription ಅಂತಿದೆ. ಜಹಾಂಗೀರ್ನ ಬಗ್ಗೆ ಏಳನೇ ಲೈನ್ನಲ್ಲಿ, ಏಳನೇ ಸಾಲಿನಲ್ಲಿ ವಿವರಿಸಿರ್ತಕ್ಕಂಥದ್ದು. ಈ ಶಾಸನಗಳಲ್ಲಿ ಒಟ್ಟು ಮೂರು ರಾಜರುಗಳ ಬಗ್ಗೆ ನಾವು ಮಾಹಿತಿಯನ್ನ ತಿಳಿದುಕೊಳ್ಳಬಹುದು. ಡಾಕ್ಟರ್ ಮುಖರ್ಜಿ ಅವರ ಪ್ರಕಾರ ಅಶೋಕ ಮತ್ತು ಸಮುದ್ರಗುಪ್ತ, ಮೌರ್ಯ ಸಾಮ್ರಾಜ್ಯದ ಶ್ರೇಷ್ಠ ಚಕ್ರವರ್ತಿ ಅಶೋಕ ಮತ್ತು ಸಮುದ್ರಗುಪ್ತನ ನಡುವೆ ಇರುವಂತಹ ವ್ಯತ್ಯಾಸವನ್ನು ಅವರು ಈ ರೀತಿಯಾಗಿ ಹೇಳ್ತಾರೆ. ಅಶೋಕ ಶಾಂತಿ ಮತ್ತು ಅಹಿಂಸೆಯನ್ನ ಪ್ರಧಾನ ಗುರಿಯಾಗಿ ಹೊಂದಿದ್ದ, ಆದರೆ ಸಮುದ್ರಗುಪ್ತ ಯುದ್ಧ ಮತ್ತು ರಾಜ್ಯದ ಆಕ್ರಮಣವನ್ನೇ ಗುರಿಯಾಗಿ ಹೊಂದಿದ್ದ ಅಂತಂದು ಹೇಳಿ ಹೇಳ್ತಾರೆ. ಮೌರ್ಯರ ನಂತರ ಗುಪ್ತರ ಕಾಲದಲ್ಲಿ ಸಾಮ್ರಾಜ್ಯ ವಿಸ್ತರಣೆ ಮಾಡಿದಂತಹ ಕೀರ್ತಿ ಸಮುದ್ರಗುಪ್ತನಿಗೆ ಸಲ್ಲುತ್ತದೆ. ಆತನ ದಿಗ್ವಿಜಯಗಳ ಬಗ್ಗೆ ನೋಡೋದಾದ್ರೆ, ಆರಂಭದಲ್ಲಿ ಮೊಟ್ಟ ಸಮುದ್ರಗುಪ್ತನ ದಿಗ್ವಿಜಯಗಳು ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ವರ್ಣಿಸಲಾಗಿದೆ. ಇವುಗಳು ಭೌಗೋಳಿಕ ಅಂಶದ ಆಧಾರದ ಮೇಲೆ ವರ್ಣಿಸಲಾಗಿರುವಂತಹ ಸಾಧನೆಗಳು. ಸಮುದ್ರಗುಪ್ತನ ಮೊದಲ ದಾಳಿ ಆರ್ಯವರ್ತ ಪ್ರದೇಶ ಅಥವಾ ಉತ್ತರ ಭಾರತದ ಮೇಲೆ. ಸಮುದ್ರಗುಪ್ತನು ತನ್ನ ನೆರೆಯ ರಾಜರಾದಂತಹ ನಾಗಸೇನ ಮತ್ತು ಅಚ್ಯುತರ ಮೇಲೆ ತನ್ನ ಪ್ರಥಮ ದಾಳಿಯನ್ನ ಮಾಡ್ತಾನೆ. ನಾಗದೊರೆಗಳು ಸಮುದ್ರಗುಪ್ತನ ವಿರುದ್ಧ ಒಂದು ಕೂಟವನ್ನ ರಚಿಸಿಕೊಂಡಿರುತ್ತಾರೆ. ಇವರ ಮೇಲೆ ತನ್ನ ಮೊಟ್ಟ ಮೊದಲ ದಾಳಿಯನ್ನ ಮಾಡಿ ಅವರನ್ನ ಸೋಲಿಸುತ್ತಾನೆ. ಜೊತೆಗೆ ಆರ್ಯವರ್ತದ ಮೇಲೆ ದಾಳಿಯನ್ನ ಮಾಡ್ತಾನೆ. ಆರ್ಯವರ್ತ ಈಗಿನ ಗಂಗಾ ನದಿ ಬಯಲು ಪ್ರದೇಶ. ಈ ಪ್ರದೇಶದ ಮೇಲೆ ದಾಳಿ ಮಾಡಿ ಅಲ್ಲಿರುವಂತಹ ಹನ್ನೆರಡು ರಾಜರನ್ನ ಸೋಲಿಸುತ್ತಾನೆ. ನಾಗಸೇನ, ಅಚ್ಯುತ, ಗಣಪತಿ ನಾಗ, ರುದ್ರದೇವ, ಮಾತಿಲ, ನಾಗದತ್ತ, ಚಂದ್ರವರ್ಮನ್, ನಂದಿನ್, ಬಲವರ್ಮನ್ ಈ ಹನ್ನೆರಡು ರಾಜರನ್ನ ಸೋಲಿಸಿ ಅವರು ಆಳ್ವಿಕೆ ನಡೆಸುತ್ತಿರುವಂತಹ ಪ್ರದೇಶಗಳಾದ ಪದ್ಮಾವತಿ, ಅಹಿಚ್ಛತ್ರ, ಮಥುರಾ, ವಾಕಾಟಕ, ಬುಲಂದಶಹರ್, ನಾಗದೊರೆ, ಪುಷ್ಕರ, ನ ಕಾಮರೂಪ ಪ್ರದೇಶವನ್ನು ತನ್ನ ಆಡಳಿತಕ್ಕೆ ವಶಪಡಿಸಿಕೊಳ್ತಾನೆ. ಆರ್ಯವರ್ತದ ಮೇಲೆ ದಾಳಿ ಮಾಡಿದಂತಹ ಚಂದ್ರಗುಪ್ತ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರ್ ಹಾಗೂ ಬಂಗಾಳದ ಬಹುಭಾಗಗಳನ್ನು ವಶಕ್ಕೆ ತೆಗೆದುಕೊಳ್ತಾನೆ. ಈ ನೀತಿಯನ್ನ ಅಲಹಾಬಾದ್ ಸ್ತಂಭ ಶಾಸನವು ಲೋಭ ಅಥವಾ ಅಸುರ ನೀತಿ ಎಂದು ವರ್ಣಿಸಲಾಗಿದೆ. ಇದರಿಂದ ಗುಪ್ತ ಸಾಮ್ರಾಜ್ಯ ವಿಸ್ತರಣೆಯಾಗುತ್ತೆ. ನಂತರ ಸಮುದ್ರಗುಪ್ತನ ಸಮುದ್ರಗುಪ್ತ ಆರ್ಯವರ್ತದ ಈ ಪ್ರದೇಶಗಳನ್ನು ವಶಪಡಿಸಿಕೊಳ್ತಾನೆ. ಆರ್ಯವರ್ತದ ಈ ಪ್ರದೇಶಗಳ ಮೇಲೆ ದಾಳಿಯನ್ನು ಮಾಡಿ ಇವುಗಳನ್ನು ಗುಪ್ತ ಸಾಮ್ರಾಜ್ಯದ ಆಡಳಿತದ ಅಡಿಯಲ್ಲಿ ತೆಗೆದುಕೊಂಡು ಬರ್ತಾನೆ. ನಂತರದ ಸಮುದ್ರಗುಪ್ತನ ದಾಳಿ ಅಡವಿ ರಾಜ್ಯಗಳ ಮೇಲೆ. ಸಮುದ್ರಗುಪ್ತ ಉತ್ತರ ಭಾರತದ ಮೇಲೆ ದಾಳಿ ಮಾಡಿ ನಂತರ ದಕ್ಷಿಣ ಭಾರತದ ಹಲವು ಪ್ರದೇಶಗಳನ್ನು ವಶಪಡಿಸಿಕೊಳ್ಳಲಿಕ್ಕೆ ಹೊರಟಾಗ ವಿಂಧ್ಯ ಪರ್ವತದ ತಪ್ಪಲಿನಲ್ಲಿರುವಂತಹ ಅಡವಿ ರಾಜ್ಯಗಳು ಅಥವಾ ಅಟವಿಕ ಪ್ರದೇಶ ಎನ್ನುವಂತಹ ರಾಜ್ಯಗಳನ್ನು ಸೋಲಿಸ್ತಾನೆ. ಉತ್ತರದಿಂದ ದಕ್ಷಿಣಕ್ಕೆ ಬರುವಂತಹ ಮಾರ್ಗದಲ್ಲಿ ಇರುವಂತಹ ಅಡವಿ ರಾಜ್ಯಗಳನ್ನು ಸೋಲಿಸ್ತಾನೆ. ಒಟ್ಟು ಹದಿನೆಂಟು ಅಡವಿ ರಾಜ್ಯರನ್ನ ಈ ಸಂದರ್ಭದಲ್ಲಿ ಆತ ಸೋಲಿಸ್ತಾನೆ. ಈ ಅಡವಿ ರಾಜ್ಯಗಳ ಒಕ್ಕೂಟದ ಮುಖ್ಯಸ್ಥನಾಗಿರ್ತಕ್ಕಂಥ ಅಸ್ಸೀನ್ ಎಂಬ ರಾಜ ಇಲ್ಲಿ ಆಳ್ವಿಕೆಯನ್ನು ನಡೆಸ್ತಿರ್ತಾನೆ, ಆತನನ್ನ ಸೋಲಿಸ್ತಾನೆ. ಡಾಕ್ಟರ್ ಫ್ಲೀಟ್ ರವರ ಪ್ರಕಾರ ಉತ್ತರ ಪ್ರದೇಶದ ಗಾಜಿಪುರ, ಮಧ್ಯಪ್ರದೇಶದ ಜಬ್ಬಲ್ಪುರ, ವಿಂಧ್ಯ ಪರ್ವತ ಇವುಗಳು ಸಮುದ್ರಗುಪ್ತನ ಆಡಳಿತದ ಆಧಿಪತ್ಯಕ್ಕೆ ಒಳಪಡ್ತವೆ. ಅಡವಿ ರಾಜ್ಯಗಳ ದಿಗ್ವಿಜಯದ ನಂತರ ಅಡವಿ ರಾಜ್ಯಗಳ ದಾಳಿಯ ನಂತರ ಸಮುದ್ರಗುಪ್ತನ ಮುಂದಿನ ದಿಗ್ವಿಜಯ ದಕ್ಷಿಣದ ಮೇಲಾಗುತ್ತದೆ. ಅಲಹಾಬಾದ್ ಸ್ತಂಭ ಶಾಸನದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲುಗಳು ಸಮುದ್ರಗುಪ್ತನ ದಕ್ಷಿಣದ ದಿಗ್ವಿಜಯಗಳ ಬಗ್ಗೆ ನಮಗೆ ತಿಳಿಸಿಕೊಡುತ್ತದೆ. ದಕ್ಷಿಣದ ಮೇಲೆ ದಾಳಿ ನಡೆಸಿದಂತಹ ಸಮುದ್ರಗುಪ್ತ ಹನ್ನೆರಡು ರಾಜರುಗಳನ್ನು ಸೋಲಿಸುತ್ತಾನೆಂದು ಅಲಹಾಬಾದ್ ಸ್ತಂಭ ಶಾಸನದ ಮಾಹಿತಿ ತಿಳಿಸಿಕೊಡುತ್ತದೆ. ದಕ್ಷಿಣದ ಸರ್ವ ರಾಜರನ್ನ ಸೋಲಿಸಿದ ಎಂಬ ಮಾಹಿತಿಯನ್ನು ಕೂಡ ಅಲಹಾಬಾದ್ ಸ್ತಂಭ ಶಾಸನ ತಿಳಿಸಿಕೊಡುತ್ತದೆ. ಅಂದ್ರೆ ಸರ್ವ ದಕ್ಷಿಣ ಪಥರಾಜ ಎನ್ನುವಂತಹ ಹೇಳಿಕೆ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಕಂಡುಬರುತ್ತದೆ. ದಕ್ಷಿಣದ ಪ್ರಮುಖ ರಾಜರಾದಂತಹ ಕೋಸಲದ ಮಹೇಂದ್ರ, ಮಹಾಕಾಂತರ ವ್ಯಾಘ್ರದೇವ, ಕೊರಾಲದ ಮಾಂತರಾಜ, ಪಿಷ್ಟಪುರದ ಮಹೇಂದ್ರ, ಕೊಟ್ಟೂರಿನ ಸ್ವಾಮಿದತ್ತ, ಯರಂಡಪಲ್ಲಿಯ ದಾಮನ, ಕಂಚಿಯ ವಿಷ್ಣುಗೋಪ, ಅವಮುಕ್ತದ ನೀಲರಾಜ, ವೆಂಗಿಯ ಹಸ್ತಿವರ್ಮನ್, ಪಲಕ್ಕಾದ ಉಗ್ರಸೇನ, ದೇವರಾಷ್ಟ್ರದ ಕುಬೇರ, ಕುಸ್ತಲಪುರದ ಧನಂಜಯ ಸಮುದ್ರಗುಪ್ತನಿಂದ ಪರಾಭವಕ್ಕೆ ಒಳಗಾಗ್ತಾರೆ. ಆದರೆ ಸಮುದ್ರಗುಪ್ತ ಗೆದ್ದಂತಹ ಈ ಹನ್ನೆರಡು ರಾಜ್ಯದ ರಾಜರುಗಳನ್ನು ತನ್ನ ಆಡಳಿತಕ್ಕೆ ಒಳಪಡಿಸದೆ ಆಯಾ ರಾಜ್ಯಗಳನ್ನು ಅವರಿಗೆ ಬಿಟ್ಟುಕೊಟ್ಟು ಗುಪ್ತರ ಸಾರ್ವಭೌಮತ್ವ ಒಪ್ಪುವಂತೆ ಮಾಡುತ್ತಾನೆ. ಈ ವಿಜಯವನ್ನ ಅಲಹಾಬಾದ್ ಸ್ತಂಭ ಶಾಸನವು ಧರ್ಮ ವಿಜಯ ಎಂದು ಘೋಷಿಸಿದೆ. ದಕ್ಷಿಣದ ಮೇಲೆ ದಾಳಿ ಮಾಡುವಾಗ ಪ್ರಮುಖವಾಗಿ ಸಮುದ್ರಗುಪ್ತ ಮೂರು ನೀತಿಗಳನ್ನು ಅನುಸರಿಸ್ತಾನೆ. ಅವುಗಳಲ್ಲಿ ಗ್ರಹಣ ಅಂದರೆ ಆಕ್ರಮಣ, ಅನುಗ್ರಹ ಗೆದ್ದ ರಾಜ್ಯ ಹಿಂದಿರುಗಿಸುವುದು ಮತ್ತು ಮೋಕ್ಷ ಎಂದರೆ ಬಿಡುಗಡೆ. ಈ ರೀತಿಯಾಗಿರ್ತಕ್ಕಂಥ ಮೂರು ದಖನ್ ನೀತಿಯನ್ನು ಸಮುದ್ರಗುಪ್ತ ಅನುಸರಿಸ್ತಾನೆ. ಇನ್ನು ದಕ್ಷಿಣದ ಮೇಲಿನ ದಾಳಿಯಿಂದ ದಾಳಿಯ ನಂತರ ವಿಜಯಿಯಾದಂತಹ ಸಮುದ್ರಗುಪ್ತ ಅಶ್ವಮೇಧ ಯಾಗವನ್ನು ಕೈಗೊಂಡನೆಂದು ತಿಳಿದು ಬರುತ್ತದೆ. ಈ ಅಶ್ವಮೇಧ ಯಾಗದ ಬಗ್ಗೆ ಆತ ಹೊರಡಿಸಿದಂತಹ ಬಂಗಾರದ ನಾಣ್ಯಗಳು ಅಶ್ವಮೇ ಅಶ್ವಮೇಧ ಯಾಗದ ಬಗ್ಗೆ ಮಾಹಿತಿಯನ್ನು ತಿಳಿಸ್ತವೆ. ಭೂಮಂಡಲವನ್ನು ಗೆದ್ದಂತಹ ದೊರೆ ಸಮುದ್ರವನ್ನು ಗೆಲ್ಲಲು ಹೊರಟಿದ್ದಾನೆ ಎಂದು ಚಿನ್ನದ ನಾಣ್ಯಗಳು ದಕ್ಷಿಣದ ದಾಳಿಯ ದಿಗ್ವಿಜಯವನ್ನು ವರ್ಣಿಸಿವೆ. ದಕ್ಷಿಣದ ದಾಳಿಯ ನಂತರ ಈತನ ತಾವು ಈ ಭೂಪಟದಲ್ಲಿ ಗಮನಿಸಬಹುದು. ಆರ್ಯವರ್ತದ ಮೇಲಿನ ದಾಳಿ, ನಂತರ ಅಡವಿ ರಾಜ್ಯಗಳ ಮೇಲಿನ ದಾಳಿ, ಅದಾದ ನಂತರ ಈ ಮಾರ್ಗದ ಮೂಲಕ ದಕ್ಷಿಣದ ಹಲವು ಪ್ರದೇಶಗಳನ್ನು ಸಮುದ್ರಗುಪ್ತ ತನ್ನ ಸಾರ್ವಭೌಮತ್ವಕ್ಕೆ ಒಳಪಡಿಸ್ತಾನೆ. ಇಲ್ಲಿರ್ತಕ್ಕಂಥ ಹಲವು ಪ್ರದೇಶಗಳು ಗುಪ್ತರ ಸಾರ್ವಭೌಮತ್ವಕ್ಕೆ ಒಳಪಡ್ತವೆ. ದಕ್ಷಿಣದ ದಾಳಿಯ ನಂತರ ಸಮುದ್ರ ಸಮುದ್ರಗುಪ್ತನ ದಿಗ್ವಿಜಯ ನೀತಿಯನ್ನ ಗಮನಿಸಿದಂತಹ ಗಡಿನಾಡು ರಾಜರು ಅವನೊಂದಿಗೆ ಸ್ನೇಹದಿಂದಿರಲು ಶರಣಾಗಿ ಕಪ್ಪ ಕಾಣಿಕೆಗಳನ್ನು ಅರ್ಪಿಸ್ತವೆ. ಹೀಗೆ ಸಮುದ್ರಗುಪ್ತನ ಆಧಿಪತ್ಯಕ್ಕೆ ಒಳಪಟ್ಟಂತಹ ರಾಜ್ಯಗಳೆಂದರೆ ಸಮತಟ, ದವಕ, ಕಾಮರೂಪ, ನೇಪಾಳ, ಕಾರ್ತಿಪುರ. ಸಮತಟ ಈಗಿನ ಆಗ್ನೇಯ ಬಂಗಾಳ, ದವಕ ಅಸ್ಸಾಂ, ಕಾಮರೂಪ ಪಶ್ಚಿಮ ಅಸ್ಸಾಂ, ನೇಪಾಳ, ಕಾರ್ತಿಪುರ ಪಂಜಾಬ್ನ ಜಲಂಧರ್ ಜಿಲ್ಲೆ. ಈ ಪ್ರದೇಶ ಈ ಪ್ರದೇಶದ ಗಡಿನಾಡುಗಳು ಸಮುದ್ರಗುಪ್ತನ ದರ್ಬಾರಿಗೆ ಬಂದು ಗೌರವ ಸಲ್ಲಿಸಬೇಕಾಗಿತ್ತು, ಜೊತೆಗೆ ಆತನ ಸಾರ್ವಭೌಮತ್ವವನ್ನು ಒಪ್ಪಿಕೊಳ್ಳಬೇಕಾಗಿತ್ತು. ಇದಕ್ಕೆ ಗಡಿನಾಡು ವಿಷಯಗಳಲ್ಲಿ ಸಮುದ್ರಗುಪ್ತ ಅನುಸರಿಸಿದ ನೀತಿ ಎಂದರೆ ಗಡಿ ರಾಜರು ತೆರಿಗೆಯನ್ನು ಕೊಡುವುದು, ಗುಪ್ತರ ಗುಪ್ತ ಆಜ್ಞೆಗಳಿಗೆ ವಿಧೇಯತೆ ತೋರುವುದು, ಗೌರವ ಸೂಚಿಸುವುದು, ಜೊತೆಗೆ ಆಸ್ಥಾನಕ್ಕೆ ಭೇಟಿ ಕೊಟ್ಟು ಗುಪ್ತರ ಸಾರ್ವಭೌಮತ್ವವನ್ನು ಒಪ್ಪಿಕೊಳ್ಳುವುದು. ಹೀಗೆ ಗಡಿನಾಡು ರಾಜರೂ ಸಹ ಸಮುದ್ರಗುಪ್ತನ ಆಧಿಪತ್ಯಕ್ಕೆ ಶರಣಾದರು. ಇನ್ನು ಗಡಿನಾಡುಗಳಲ್ಲದೆ ಪ್ರಮುಖ ಒಂಬತ್ತು ಗಣರಾಜ್ಯಗಳು ಸಮುದ್ರಗುಪ್ತನ ಸಾರ್ವಭೌಮತ್ವಕ್ಕೆ ಒಳಪಡುತ್ತವೆ. ಆ ಒಂಬತ್ತು ಗಣರಾಜ್ಯಗಳೆಂದರೆ ಮಾಳವ, ಅರ್ಜುನಾಯನರು, ಯೌಥೆಯರು, ಮಾದ್ರಕರು, ಅಭೀರರು, ಪ್ರಾರ್ಜುನರು, ಸನಕಾನಿಕರು, ಖಾರಪರಿಕರು, ಕಾಕರು. ಈ ಒಂಬತ್ತು ಗಣರಾಜ್ಯಗಳು ಸಮುದ್ರಗುಪ್ತನ ಸಾರ್ವಭೌಮತ್ವಕ್ಕೆ ಒಳಪಟ್ಟು ಕಪ್ಪ ಕಾಣಿಕೆಯನ್ನು ಸಲ್ಲಿಸಿ ತಮ್ಮ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ತವೆ. ಈ ಎಲ್ಲ ದಿಗ್ವಿಜಯಗಳು ಸಮುದ್ರಗುಪ್ತನ ಗುಪ್ತ ಸಾಮ್ರಾಜ್ಯ ವಿಸ್ತರಣೆಗೆ ಅಲಹಾಬಾದ್ ಸ್ತಂಭ ಶಾಸನವು ವರ್ಣಿಸಿರುವಂತಹ ದಿಗ್ವಿಜಯಗಳಾಗಿವೆ. ಇನ್ನು ಸಮುದ್ರಗುಪ್ತ ವಿದೇಶಗಳೂ ಸಹ ಸಮುದ್ರಗುಪ್ತನ ದಿಗ್ವಿಜಯ ನೀತಿ ಮತ್ತು ಆತನ ಸಾರ್ವಭೌಮತ್ವವನ್ನು ಒಪ್ಪುವಂತಾಯಿತು. ಕೇವಲ ಭಾರತವಲ್ಲದೆ ವಿದೇಶಗಳು ಸಹನು, ನೆರೆಹೊರೆಯ ರಾಷ್ಟ್ರಗಳೂ ಸಹನು ಸಮುದ್ರಗುಪ್ತನ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡವು. ಸಿಂಹಳಿಯರು, ಶಕರು, ಶಾಹಿಗಳು, ಮುರುಂಡರು, ಶಾಹಾನುಶಾಹಿಗಳು ಸಮುದ್ರಗುಪ್ತನಿಗೆ ಕಾಣಿಕೆಗಳನ್ನು ಸಲ್ಲಿಸಿದರು. ಕಾಬೂಲಿನ ದೊರೆಯಾಗಿರ್ತಕ್ಕಂಥ ದೇವಪುತ್ರ ಶಾಹಿ ಸಮುದ್ರಗುಪ್ತನ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡನು. ಸಿಂಹಳದ ದೊರೆಯಾಗಿರ್ತಕ್ಕಂಥ ಮೇಘವರ್ಮನು ಸಮುದ್ರಗುಪ್ತನ ಆಸ್ಥಾನಕ್ಕೆ ಬೌದ್ಧ ರಾಯಭಾರಿಗಳನ್ನು ಕಳುಹಿಸಿ ಚೀನಾಕ್ಕೆ ಹೋಗುವ ಬೌದ್ಧ ವಿ ರಾಯಭಾರಿಗಳಿಗೆ ವಿಹಾರ ನಿರ್ಮಿಸುವಂತೆ ಕೋರಿದನು. ಅದಕ್ಕೆ ಸಮ್ಮತಿಸಿದಂತಹ ಸಮುದ್ರಗುಪ್ತ ಬೋಧಗಯಾದ ಪಕ್ಕದಲ್ಲಿ ಒಂದು ವಿಹಾರವನ್ನು ಕಟ್ಟಿಸಲು ಅಪ್ಪಣೆ ನೀಡಿದ. ಇದು ಸಮುದ್ರಗುಪ್ತನ ಪರಧರ್ಮ ಸಹಿಷ್ಣುತೆಗೆ ಹಿಡಿದಂತಹ ಕೈಗನ್ನಡಿ. ಜೊತೆಗೆ ಆಗ್ನೇಯ ಏಷ್ಯಾದ ರಾಜ್ಯಗಳು ಜಾವಾ, ಮಲಯ, ಸುಮಾತ್ರಗಳೊಂದಿಗೆ ಸಮುದ್ರಗುಪ್ತ ಸ್ನೇಹ ಸಂಬಂಧವನ್ನು ಹೊಂದಿದ್ದ. ಬಂಗಾಳ ಕೊಲ್ಲಿ ಮತ್ತು ಹಿಂದೂ ಮಹಾಸಾಗರದಲ್ಲಿನ ದ್ವೀಪಗಳ ಮೇಲೆ ಒಡೆತನವನ್ನು ಹೊಂದಿದ್ದ ಎನ್ನುವ ಎನ್ನುವ ಅಂಶವನ್ನು ಇವನ ನಾಣ್ಯಗಳು ತಿಳಿಸುತ್ತವೆ. ಜೊತೆಗೆ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಈತನನ್ನ ಸರ್ವದ್ವೀಪವಾಸಿನ್ ಎನ್ನುವಂತಹ ವರ್ಣನೆಯೊಂದಿಗೆ ಸಮುದ್ರಗುಪ್ತ ವಿದೇಶಗಳ ಮೇಲೂ ಕೂಡ ಮತ್ತು ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರಗಳ ಮೇಲೆ ಒಡೆತನ ಹೊಂದಿದ್ದ ಎನ್ನುವ ಅಂಶವನ್ನ ತಿಳಿಸುತ್ತವೆ. ಈತನ ಪ್ರಮುಖ ವಿದೇಶ ನೀತಿ ಏನಪ್ಪ ಅಂದ್ರೆ ಆತ್ಮನಿವೇದನ್, ಕನ್ಯೋಪಾಯ, ಧನ ಕೊಡುಗೆ ಮತ್ತು ಗುರುತ್ಮದ್ ಲಿಂಕ್ ಎಂದರೆ ಆತ್ಮನಿವೇದನೆ ಎಂದರೆ ಸಮುದ್ರಗುಪ್ತನ ಸಾರ್ವಭೌಮತ್ವವನ್ನು ಒಪ್ಪಿಕೊಳ್ಳುವುದು, ವೈವಾಹಿಕ ಸಂಬಂಧವನ್ನು ಏರ್ಪಡಿಸುವುದು, ಕಪ್ಪ ಕಾಣಿಕೆಗಳನ್ನು ಸಲ್ಲಿಸುವುದು, ಜೊತೆಗೆ ಗುಪ್ತರ ಲಾಂಛನವಾಗಿರುವಂತಹ ಗರುಡ ಮುದ್ರೆಯನ್ನ ಹೊಂದುವುದು. ಈ ರೀತಿಯಾಗಿರ್ತಕ್ಕಂಥ ನಾಲ್ಕು ನಿಯಮಗಳನ್ನ ವಿದೇಶಿ ಅರಸರೊಂದಿಗೆ ಈತ ಹೊಂದಿದ್ದ. ಇನ್ನು ಸಮುದ್ರಗುಪ್ತನ ಸಾಮ್ರಾಜ್ಯ ವಿಸ್ತರಣೆ ಬಗ್ಗೆ ನಾವು ನೋಡೋದಾದ್ನಪ್ಪ ಅಂದ್ರೆ ಪೂರ್ವ ಬಂಗಾಳದಿಂದ ಪಶ್ಚಿಮದ ಪಂಜಾಬ್ವರೆಗೆ, ಪೂರ್ವ ಬಂಗಾಳದಿಂದ ಪಶ್ಚಿಮದ ಪಂಜಾಬ್ವರೆಗೆ, ಜೊತೆಗೆ ಉತ್ತರದಲ್ಲಿ ಹಿಮಾಲಯ ಪ್ರದೇಶದ ತಪ್ಪಲಿನಿಂದ ದಕ್ಷಿಣದ ನರ್ಮದಾ ನದಿಯವರೆಗೆ ಈತನ ಸಾಮ್ರಾಜ್ಯ ವಿಸ್ತರಣೆಯಾಗಿತ್ತು. ಚಂದ್ರಗುಪ್ತನ ನಂತರ ಗುಪ್ತ ಸಾಮ್ರಾಜ್ಯವನ್ನು ವಿಸ್ತರಿಸಿದಂತಹ ಕೀರ್ತಿ ಸಮುದ್ರಗುಪ್ತನಿಗೆ ಸಲ್ಲುತ್ತದೆ. ಸಮುದ್ರಗುಪ್ತನ ನಾಣ್ಯಗಳ ಬಗ್ಗೆ ನಾವು ನೋಡೋದಾದ್ನಪ್ಪ ಅಂದ್ರೆ ಸಮುದ್ರಗುಪ್ತ ಭಾರತದ ನಾಣ್ಯ ಪದ್ಧತಿಯ ಅಸ್ಥಿಭಾರಕ. ವಿದೇಶ ಪ್ರಭಾವದಿಂದ ಈತನ ನಾಣ್ಯಗಳು ಮುಕ್ತವಾಗಿದ್ದವು. ಶುದ್ಧ ಚಿನ್ನದ ನಾಣ್ಯಗಳನ್ನು ಭಾರತದಲ್ಲಿ ಗುಪ್ತರ ಕಾಲದಲ್ಲಿ ಜಾರಿಗೆ ತೆಗೆದುಕೊಂಡು ಬಂದಿರತಕ್ಕಂಥ ದೊರೆ ಎಂದರೆ ಸಮುದ್ರಗುಪ್ತ. ಒಟ್ಟು ಎಂಟು ಮಾದರಿಯ ನಾಣ್ಯಗಳನ್ನು ಈತ ಜಾರಿಗೆ ತೆಗೆದುಕೊಂಡು ಬಂದ. ದಕ್ಷಿಣದ ದಾಳಿಯ ನಂತರ ಅಶ್ವಮೇಧ ಯಾಗವನ್ನು ಕೈಗೊಂಡ ಸವಿನೆನಪಿಗೋಸ್ಕರ ಚಿನ್ನದ ನಾಣ್ಯಗಳನ್ನು ಹೊರಡಿಸಿದ. ಜೊತೆಗೆ ಹುಲಿಯ ಮಾದರಿಯ ವ್ಯಾಘ್ರರಾಜ ಪರಾಕ್ರಮ ನಾಣ್ಯ, ವೀಣಾಪಾಣಿಯನ್ನು ಹೊಂದಿರುವಂತಹ ಸರಸ್ವತಿ ಚಿತ್ರ ಇರುವಂತಹ ನಾಣ್ಯ, ಧನಸ್ಸು ಮಾದರಿಯ ಬೇಟೆ ಚಿತ್ರ ಇರುವಂತಹ ನಾಣ್ಯಗಳು, ಯುದ್ಧ ಕೊಡಲಿ ಮಾದರಿಯ ಯುದ್ಧಭೂಷಿತ ಗಂಡು ಕೊಡಲಿ ದಾರಿ ಮುದ್ರೆಯನ್ನು ಹೊಂದಿದಂತಹ ನಾಣ್ಯಗಳು, ಚಂದ್ರಗುಪ್ತ ಮಾದರಿಯ ಚಂದ್ರಗುಪ್ತನು ಕುಮಾರದೇವಿಗೆ ಉಂಗುರ ತೊಡಿಸುವ ಚಿತ್ರವಿರುವಂತಹ ನಾಣ್ಯಗಳು, ಸ್ಟ್ಯಾಂಡರ್ಡ್ ಮಾದರಿಯ ನಾಣ್ಯಗಳು ಅಂದರೆ ಭೂಮಿ ಮತ್ತು ಸ್ವರ್ಗಗಳ ವಿಜಯಿ ಎಂಬ ಉಲ್ಲೇಖ ಉಲ್ಲೇಖವನ್ನು ಹೊಂದಿದಂತಹ ನಾಣ್ಯಗಳು, ಕಚ್ ಮಾದರಿ ಅಂದರೆ ಚಕ್ರ ಹಿಡಿದ ಮತ್ತು ಲಕ್ಷ್ಮಿಯ ಚಿತ್ರಗಳನ್ನು ಒಳಗೊಂಡಂತಹ ಒಟ್ಟು ಎಂಟು ಮಾದರಿಯ ನಾಣ್ಯಗಳನ್ನು ಈತ ತನ್ನ ಆಡಳಿತದ ಅವಧಿಯಲ್ಲಿ ಜಾರಿಗೆ ತೆಗೆದುಕೊಂಡು ಬಂದ. ಆ ನಾಣ್ಯ ನಾವು ಕೆಲವೊಂದು ನಾಣ್ಯಗಳನ್ನು ನೋಡೋದಾದ್ನಪ್ಪ ಅಂದ್ರೆ script type type standard type type ಆಗಿರ್ತಕ್ಕಂಥ ನಾಣ್ಯಗಳನ್ನು ನಾವು ಇಲ್ಲಿ ಕಾಣಬಹುದು. ಸ್ಟ್ಯಾಂಡರ್ಡ್ ಆಗಿರ್ತಕ್ಕಂಥ ನಾಣ್ಯಗಳು ಜೊತೆಗೆ ಕಿಂಗ್ ಅಂಡ್ ಕ್ವೀನ್ ಟೈಪ್, ರಾಜ ಮತ್ತು ರಾಣಿಯ ಚಿತ್ರವಿರುವಂತಹ ನಾಣ್ಯ, ಅಶ್ವಮೇಧ ಯಾಗವನ್ನು ಕೈಗೊಂಡ ಬಗ್ಗೆ ಕುದುರೆಯ ಚಿತ್ರ ಇರ್ತಕ್ಕಂಥ ನಾಣ್ಯ, ಇಲ್ಲಿ ಸಮುದ್ರಗುಪ್ತ ಸಂಗೀತದ ಮೇಲೆ ಆಸಕ್ತಿಯನ್ನು ಹೊಂದಿದ್ದ ಎನ್ನುವಂತಹ ವೀಣಾಪಾಣಿಯನ್ನು ನುಡಿಸುತ್ತಿರುವ ಚಿತ್ರವಿರುವಂತಹ ಮುದ್ರೆ ಇರುವಂತಹ ನಾಣ್ಯ. ಹೀಗೆ ಒಟ್ಟು ಎಂಟು ರೀತಿಯ ನಾಣ್ಯಗಳನ್ನು ಈತ ಜಾರಿಗೆ ತೆಗೆದುಕೊಂಡು ಬಂದ. ಇನ್ನು ಸಮುದ್ರಗುಪ್ತ ಕೇವಲ ದಿಗ್ವಿಜಯಿ ಅಲ್ಲದೆ ಬಹುಮುಖ ಪ್ರತಿಭೆ ಉಳ್ಳಂತಹ ಕಲಾಪೋಷಣೆಯುಳ್ಳಂತಹ ರಾಜನಾಗಿದ್ದ. ಈತ ಕವಿಯೂ ಸಹ ಆಗಿದ್ದ. ಕೃಷ್ಣಚರಿತ ಎನ್ನುವಂತಹ ಸಂಸ್ಕೃತ ನಾಟಕವನ್ನು ರಚಿಸಿದ. ಜೊತೆಗೆ ತನ್ನ ಆಡಳಿತದ ಅವಧಿಯಲ್ಲಿ ತನ್ನ ರಾಜ್ಯಸಭೆಯಲ್ಲಿ ಅಸಗ, ವಸುಬಂಧು, ಹರಿಸೇನರಿಗೆ ಆಶ್ರಯವನ್ನು ನೀಡಿದ. ಸಮುದ್ರಗುಪ್ತನ ನಾಣ್ಯಗಳಿಂದ ನಮಗೆ ಆತ ಸಂಗೀತದಲ್ಲಿ ಆಸಕ್ತಿ ಇದ್ದ, ಆತೊಬ್ಬ ಉತ್ತಮ ಸಂಗೀತಗಾರ ಎನ್ನುವ ಅಂಶ ತಿಳಿದು ಬರುತ್ತದೆ. ನೀತಿಶಾಸ್ತ್ರ ಮತ್ತು ರಾಜನೀತಿಗಳಲ್ಲಿ ಪರಿಣಿತನಾದ ರಾಜನಾಗಿದ್ದ. ವೈಷ್ಣವನಾದರೂ ಸಹ ಪರಮತ ಸಹಿಷ್ಣುವನ್ನು ಹೊಂದಿರುವಂತಹ ರಾಜನಾಗಿದ್ದ. ಈ ಎಲ್ಲ ಅಂಶಗಳು ಸಮುದ್ರಗುಪ್ತ ಗುಪ್ತರ ಸಾಮ್ರಾಟರಲ್ಲಿನೇ ಶ್ರೇಷ್ಠನಾಗಿರುವಂತಹ ಅರಸ ಎನ್ನುವಂಥ ಮಾಹಿತಿಯನ್ನು ನಮಗೆ ಕೊಡುತ್ತದೆ. ಧನ್ಯವಾದಗಳು.